ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇದು ಸೋಮವಾರದ ಲಾಗು. ಸೋಮವಾರ ನಾನು ಅಕ್ಕಿ ರವೆ ಮಾಡಿಸ್ಕೊಂಡು ಬಂದಿದ್ದೆ ಅಲ್ವಾ. ಅಕ್ಕಿ ಇದು ಎಲ್ಲ ಒಣಗಾಕಿ ನೆರಳಲ್ಲೇ ತೊಳೆದು ಒಣಗಾಕಿದೆ. ಯಾಕೆಂದರೆ ಆಲ್ರೆಡಿ ಬಿಸಿಲಿಲ್ಲ, ಆದರೆ ನೆರಳಲ್ಲೇ ಒಣಗಬೇಕು, ಇದು ಚೆನ್ನಾಗಿರುತ್ತೆ. ಒಣಸಿ ರವೆ ಮಾಡಿ ಇಟ್ಕೊಂಡ್ಬಂದಿದೆ. ಅದರಲ್ಲೇ ನಾನು ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ಮಾಮೂಲಿಯಾಗಿ ಸಿಮ್ಮಲ್ಲೇ ಇಟ್ಕೊಂಡು ಹುರ್ಕೋಬೇಕು. ದಪ್ಪ ಉರಿ ಮಾಡಿ ಇಟ್ಕೊಂಡ್ರೆ ಸೀದೋಗ್ಬಿಡುತ್ತೆ. ಹಿಂಗೆ ಮುಟ್ಟಿ ಹಿಂಗೆ ಈ ಥರ ಕೈಯಲ್ಲಿ ಹಿಂಗೆ ಇದು ಮಾಡಿ ನೋಡಿದ್ರೆ ಮರಳು ಮರಳು ರೀತಿ ಸಿಗಬೇಕು. ಆವಾಗ ರವೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಹೀಗೆಲ್ಲ ಮಾಮೂಲಿ ಉಪ್ಪಿಟ್ಟು ನೀವು ಹೇಗೆ ಮಾಡ್ತೀರೋ ಅದೇ ಥರನೇ ಮಾಡ್ತಾಯಿದ್ದೀನಿ. ಅವರೆಕಾಳು ಮತ್ತು ತರಕಾರಿಯನ್ನು ಹಾಕಿ ಮಾಡ್ತಾಯಿರೋದು. ಸಿಂಪಲಾಗಿರುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ತರಕಾರಿ ಎಲ್ಲ ಥರ ನವಿಲುಕೋಸು, ಆಮೇಲೆ ಕ್ಯಾರೆಟು, ಬೀನ್ಸು ಹಾಕಿ ತರಕಾರಿಗಳನ್ನು ಹಾಕಿ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಕೇಸರಿ ಭಾತನ್ನು ಮಾಡ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಗೋಧಿ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಯುಟಿಲಿಟಿ ಏರಿಯಾನೆಲ್ಲ ಕ್ಲೀನ್ ಮಾಡ್ಕೋಬೇಕು. ವಾರಕ್ಕೆ ಒಂದು ಸಲ ಅಥವಾ ವಾರಕ್ಕೆ 2 ಸಲ, ಟೈಮ್ ಇದ್ದರೆ ವಾರಕ್ಕೆ 2 ಸಲ, ಇಲ್ಲಾಂದರೆ ಒಂದೇ ಸಲ ಕ್ಲೀನ್ ಮಾಡ್ಕೊಳ್ಳೋದು. ನಿನ್ನೆ ಕಮೆಂಟ್ ಹಾಕಿದಿರಿ, ನಿನ್ನೆ ಮೊನ್ನೆ ಕಮೆಂಟ್ ಹಾಕಿದ್ದಿದ್ದು thank you. ನನ್ನ ಬಗ್ಗೆ ಸುಮಾರು ಜನ ಕೇಳ್ತಾ ಇರ್ತೀರಾ, ಮುಖ ತೋರಿಸಿ ಲಾಗ್ ಮಾಡಿ. ಇದರಿಂದ ನಮ್ಗೆ ಇನ್ನೂ ನಿಮ್ಮ ಮಾತನ್ನು ಕೇಳಬೇಕು ಅನಿಸುತ್ತೆ, ನಿಮ್ಮ ವೀಡಿಯೋಗಳು ಚೆನ್ನಾಗಿ ಓಡುತ್ತೆ, ಇದರಿಂದ ನಿಮ್ಮ ಚಾನಲ್ ಇನ್ನೂ ಇಂಪ್ರೂವ್ಮೆಂಟ್ ಕಾಣಿಸುತ್ತೆ ಅಂತ ನಿಮ್ಮ ಕಾಳಜಿಗೆ, ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಎಷ್ಟು ಚಿರಋಣಿ ಅಂದರೂ ಹೇಳೋಕ್ಕಾಗಲ್ಲ. ಆದರೆ ಮುಖ ತೋರಿಸಿದ್ರೆ ನನ್ನದೇ ಆದ ನನ್ನ ಕೆಲವು ಪ್ರಾಬ್ಲಮ್ಗಳಿದ್ದಾವೆ, ಮನೆಯಲ್ಲಿ ಕಂಡೀಷನ್ಸ್ಗಳು ಇದೆ, ಮನೆಯವ್ರದ್ದೇ ಆದ ಅವ್ರದ್ದೇ ಆದ ರೀತಿ ನೀತಿಗಳಲ್ಲಿ ನಾನು ಬದುಕ್ತಾ ಇರೋದು. ನನ್ನ ಗಂಡ ನನಗೆ ಎಷ್ಟೇ ಬೆನ್ನೆಲುಬಾಗಿ ನಿಂತಿದ್ರು ಸಹ ಅವರ ಒಂದು ಒಪಿನಿಯನ್ ಇಲ್ಲದೆ ನಾನು ಮೀಡಿಯಾ ಮುಂದೆ ಬರೋದಕ್ಕಾಗೋದಿಲ್ಲ. ನನಗೆ ಪಬ್ಲಿಕ್ ಒಂದಿದ್ರಲ್ಲಿ ನಾನು ಬರೋಕ್ಕಾಗೋದಿಲ್ಲ. ಕಾರಣ ಏನಂತ ಇಲ್ಲ, ಬಟ್ ಅವ್ರು ಇಷ್ಟಪಡ್ತಾ ಇಲ್ಲ. ಯಾವತ್ತು ಇಷ್ಟಪಡ್ತಾರೋ ಗೊತ್ತಿಲ್ಲ. ಅವರು ಎಸ್ ಅಂತ ಪರ್ಮಿಷನ್ ಕೊಡೋ ತನಕ ನಾನು ಬರಲಿಕ್ಕಾಗಲ್ಲ. ಬೇಜಾರಂತೂ ಖಂಡಿತ ಮಾಡ್ಕೊಳ್ಬೇಡಿ. ಆದರೆ ಮುಖ ತೋರಿಸ್ತೀರಾ, ಈಗೂ ಮಾತಾಡ್ಬೋದು, ಒಳ್ಳೊಳ್ಳೆ ಕಂಟೆಂಟಲ್ಲಿ ಇಟ್ಟು ಮಾತಾಡ್ಬೋದು, ಒಳ್ಳೊಳ್ಳೆ ಮಾಹಿತಿಗಳನ್ನು ಕೊಡ್ಬೋದು, ಜನರ ಮನಸ್ಸನ್ನು ಗೆಲ್ಬೋದು ಅಂತ ನಾನು ಒಂದು ದಾರಿನ ಹಿಡ್ದಿದ್ದೀನಿ. ಮುಂದೆ ಖಂಡಿತ ಮುಖ ತೋರಿಸ್ತೀನಿ, ತೋರಿಸ್ತೆ ಅಂತೂ ಖಂಡಿತ ಇಲ್ಲ. ನಮ್ಮ ಮನೆಯವರ ಪರ್ಮಿಷನ್ ಖಂಡಿತ ಬೇಕು. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಏನಂತ ಹೇಳಿ, ನೀವೆಷ್ಟು ಕಾಳಜಿ ತೋರಿಸ್ಕೊಂಡು ಬೇಜಾರು ಮಾಡ್ಕೋಬೇಡಿ, ನಾನು ಈ ಥರ ಕಮೆಂಟ್ ಮಾಡ್ತೀನಿ ಅಂತ ನೀವು ಮುಖ ತೋರಿಸಿ ಮಾತಾಡಿ ಅಂತ ಅವ್ರು ನೀವು ಹಾಕಿರೋ ಕಮೆಂಟ್ ನೋಡಿ ನನಗೆ ತುಂಬಾ ಖುಷಿಯಾಯಿತು. Thank you so much ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ. ಎನಿವೆ, ಆದರೆ ನನ್ನ ಸ್ಥಿತಿ ಹೇಳಿದ್ದೀನಿ ಅಲ್ವಾ. ಆದ್ರೂ ಒಂದು ನಾನು ಹಣಕ್ಕೋಸ್ಕರ ಖಂಡಿತ ಯೂಟ್ಯೂಬ್ ಮಾಡ್ತಾಯಿಲ್ಲ. ನಾನು ಆಗಲೇ ಹೇಳಿದಾಗ 5 ವರ್ಷ ಆಗೋಗಿದೆ ನಾನು ಯೂಟ್ಯೂಬ್ ಚಾನಲ್ನ ಶುರು ಮಾಡಿ, 5 ವರ್ಷ 6 ವರ್ಷ ಹತ್ತತ್ರ. ಅದನ್ನೇ ನಾನು ಆಗಲೇ ಹೇಳಿದಾಗೆ 2 ಸಲ ನಾನು ಪೇಮೆಂಟ್ನ ತೊಗೊಂಡಿರೋದು, 2 ಸಲ ನಾನು ತೊಗೊಂಡಿದ್ದು. ಈಗ ನೆಕ್ಸ್ಟು ನೋಡೋಣ, ಇನ್ನೂ ಎಷ್ಟು ದಿನ ಬೇಕೋ ತೊಗೊಳಕ್ಕೆ ಗೊತ್ತಿಲ್ಲ.
ಇಷ್ಟು ದಿನ ನಾನು ಬೇಕಾಗಿರಲ್ಲ, ಮುಖ ತೋರಿಸಿ ಮಾಡಿದಿದ್ರೆ ನಾನು ಇನ್ನೂ ಚೆನ್ನಾಗಿ ಬೆಳಿಬೋದಾಗಿತ್ತು. ಆದರೆ ಮನೆಯಲ್ಲಿ ಕುತ್ಕೊಂಡು ಏನು ಮಾಡೋದು? ಒಂದು ನನ್ನ ನೆನಪಿನ ಅಂಗಳದಲ್ಲಿ ನನ್ನ ಜೀವನ ಹೇಗಿತ್ತು, ನನ್ನ ಜೀವನ ಅಂತ ನಾನು ಕಳೆದೆ ಅನ್ನೋದಾಗಬೇಕು. ಇನ್ನೊಂದು ನನ್ನ ಲೈಫಲ್ಲಿ ಟೈಮನ್ನು ವೇಸ್ಟ್ ಮಾಡಿಲ್ಲ ನಾನು ಏನನ್ನು ಅಂತ ನನ್ನಲ್ಲಿ ನನಗೆ ಖುಷಿಯಾಗಬೇಕು. ಆ ಕಾರಣಕ್ಕೆ ನಾನು ಯೂಟ್ಯೂಬ್ನ ಚಾನಲ್ನ ಶುರು ಮಾಡಿದೆ. ಕೆಲವ್ರು ಹೇಳ್ತೀರಾ, ಮುಖ ತೋರಿಸಿ ಮಾಡಲಿಲ್ಲ ಅಂತಂದರೆ ಏನಕ್ಕೆ ಮಾಡ್ತೀರಾ, ನಿಮ್ಮ ಚಾನಲ್ ನೋಡೋದಕ್ಕೆ ನಾನು ಬೋರ್ ಆಗುತ್ತೆ, ನಿಮ್ಮ ಮುಖ ತೋರಿಸಿ ಮಾಡಲಿಲ್ಲ ಅಂದರೆ ಮುಖನೇ ಇಲ್ವ ನಿಮಗೆ ಅಂತ ನನಗೆ ಕಮೆಂಟ್ ಹಾಕಿದ್ರಿ. ಮುಖನೇ ಇಲ್ಲದೇ ಇದ್ದರೆ ನಾವು ಮಾತಾಡೋಕ್ಕಾಗಲ್ಲ. ಯೂಟ್ಯೂಬ್ ಚಾನಲ್ನ ಏನಕ್ಕೆ ಶುರು ಮಾಡ್ತೀರಾ ಅಂತ ಕೇಳೋ ರೈಟ್ಸ್ ನಿಮಗಿಲ್ಲ. ನನಗಿಷ್ಟ ಆಗಿದೆ, ನನ್ನದೇ ಆದ ನನ್ನ ಚಾನಲ್ ಓಪನ್ ಮಾಡಿದ್ದೀನಿ. ಇಷ್ಟ ಇದ್ದರೆ ಖಂಡಿತ ನೋಡಿ, ಇಷ್ಟ ಇಲ್ಲ ಅಂದರೆ ಇಲ್ಲ. ಆದರೆ ನನ್ನ ನಂಬಿಕೆ, ನಾನು ಇಟ್ಟಿರೋರು ನಂಬಿರೋರು ಅಥವಾ ನಾನು ಅವರನ್ನು ನಂಬಿರೋರು ಖಂಡಿತವಾಗ್ಲೂ ನನ್ನ ಚಾನಲ್ನ ಬಿಡದಿರ ನೋಡ್ತಾರೆ. ಈಗ ಕಮೆಂಟ್ ಹಾಕಿದಾರಲ್ಲ ಅವರು, ನಾನು ಏನಂತ ಉತ್ತರ ಕೊಡಬೇಕು ಹೇಳಿ? ನೀವು ಏನು ಬೇಜಾರು ಮಾಡ್ಕೋಬೇಡಿ. ನಿಮ್ಮ ಚಾನಲ್ನಲ್ಲಿ ನೀವು ಮುಖ ತೋರಿಸಿ ನೀವು ವಿಡಿಯೋ ಮಾಡಿದ್ರೆ ನನಗೆ ಇನ್ನೂ ವೀಡಿಯೋನ ನೋಡಬೇಕು ಅನಿಸುತ್ತೆ, ನಿಮ್ಮ ಚಾನಲ್ ಗ್ರೋತ್ ಆಗುತ್ತೆ, ನಿಮ್ಮ ಚಾನಲ್ ಇನ್ನೂ ಬೆಳವಣಿಗೆ ಆಗುತ್ತೆ, ದಯವಿಟ್ಟು ಮುಖ ತೋರಿಸಿ ವಿಡಿಯೋ ಮಾಡಿ ಅಂತ ಹೇಳಿದ್ದೀರ. ಅಂಥವ್ರು ನಾನು ಏನಂತ ಹೇಳಿ? ಅವ್ರ ವಿಶ್ವಾಸ ಪ್ರೀತಿಗಿಂತ ಈ ಸಣ್ಣ ಸಣ್ಣದಾಗಿ ಎಲ್ಲೋ ಅಪರೂಪಕ್ಕೆ ಯಾವತ್ತಕ್ಕೋ ಒಂದು ನೆಗೆಟಿವ್ ಕಮೆಂಟ್ ಮಾಡ್ತಾರಲ್ಲ, ಅವ್ರ ಬಗ್ಗೆ ನಾನು ಖಂಡಿತ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದರೆ ನಿಮ್ಮ ಪ್ರೀತಿ ವಿಶ್ವಾಸ ನಾನು ಖಂಡಿತವಾಗ್ಲೂ ಚಿರಋಣಿ ಆಗಿರ್ತೀನಿ. ನಾನಾಗಲೇ ಹೇಳಿದಾಗೆ ನಾನು ಒಬ್ಬಳು ಸಂಸಾರಿ, ನನಗೂ ನನ್ನ ಕೆಲಸಗಳು, ನನ್ನ ಮನೆ, ನನ್ನ ಮಕ್ಕಳು, ನನ್ನ ಕುಟುಂಬ ನೋಡ್ಕೊಂಡು ನಾನು ಹೋಗಬೇಕು. ಅವರಿಲ್ಲದೆ ನಾನಿಲ್ಲ, ನಾನಿಲ್ಲದೆ ಅವರಿಲ್ಲ. ಯಾಕೆಂದರೆ ಯೂಟ್ಯೂಬೇ ಜೀವನ ಅಲ್ಲ, ಯೂಟ್ಯೂಬಿಂದನೇ ಎಲ್ಲನೂ ಅಲ್ಲ ಅಲ್ವಾ? ಯಾಕೆಂದರೆ ಎಲ್ಲ ಯಾರ್ದೋ ಒಬ್ಬರು ಜೀವನ ಸೆಟ್ಲಾಗಿರ್ಬೋದು, ಎಲ್ಲರಿಗೂ ಜೀವನ ಸೆಟ್ಲಾಗ್ಲಿಕ್ಕೆ ಆಗೋದಿಲ್ಲ. ಇದರಿಂದ ಎಲ್ಲ ಜೀವನನೂ ನಾನು ಈ ಥರ ಪಬ್ಲಿಕ್ ಇದ್ರಲ್ಲಿ ಬಂದು ನಮ್ಮ ಮನೆಯವ್ರ ಪರ್ಮಿಷನ್ ನಾನು ಮಾತಾಡೋಕ್ಕಾಗೋಲ್ಲ, ಬೇಜಾರು ಮಾಡ್ಕೋಬೇಡಿ ಅಂತಲೇ ಹೇಳ್ತೀನಿ. ಸಾರಿ, ನೆಕ್ಸ್ಟಲ್ಲಿ ಖಂಡಿತ ಅಂಥ ಸಂದರ್ಭ ಬಂದರೆ ಖಂಡಿತ ನಾನು ನಿಮಗೆ ತಿಳಿಸ್ತೀನಿ, ಆಯಿತಾ? Thank you ನನ್ನ ಬಗ್ಗೆ ಕಾಳಜಿ ತೋರಿಸಿದ್ದಕ್ಕಾಗಿ. ಇವಾಗ ಎಲ್ಲ ಗೋಧಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟು ಖಾಲಿಯಾಗಿತ್ತು. ಮೊನ್ನೆ ಇಲ್ಲೇ ನಮ್ಮ ಮನೆ ಹತ್ತಿರದಲ್ಲಿರೋ ಅಂಗಡಿಗೆ ಹೋಗ್ಬಿಟ್ಟು ನನ್ನ ಮಗ ಗೋಧಿ ಹಿಟ್ಟು ತೊಗೊಂಬಂದಿದ್ದ. ಆ ಗೋಧಿ ಹಿಟ್ಟು ಆಶೀರ್ವಾದ್ ಕಂಪನಿದು. ಆ ಒಂದು ಗೋಧಿ ಹಿಟ್ಟನ್ನು ತೊಗೊಂಡು ಬಂದಿದ್ದರೆ ಪ್ಯಾಕೆಟ್ ಒಡೆದೋಗಿದೆ, ತೊಗೊಂಡೋಗಿ ಅಂತ ಕೊಟ್ಟಿದ್ದಾರೆ. ಇವನು ಏನೂ ಕೇಳಲಿಲ್ಲ, ಹಾಗೆ ತೊಗೊಂಡು ಬಂದ. ಆ ಹಿಟ್ಟು ಎಷ್ಟು ಕಹಿಯಾಗಿತ್ತು, ಎಂಥ ಸ್ಮೆಲ್ ಬರ್ತಿತ್ತು ಅಂದರೆ ಅಷ್ಟು ಕೆಟ್ಟ ಸ್ಮೆಲ್ ಬರ್ತಿತ್ತು. ಕೇಳಿದ್ರೆ ಈಗ ತಾನೇ ಪ್ಯಾಕೆಟ್ ಒಡೆದೋಗಿತ್ತು ಅಂತ ಹೇಳ್ತಾರೆ. ₹1 ಕಡಿಮೆ ಮಾಡಿಕೊಡೋದಿಲ್ಲ, ಚೆನ್ನಾಗಿಲ್ಲ ಅಂದರೂ ವಾಪಸ್ ತೊಗೊಳೋದಿಲ್ಲ. ಇವ್ರ ಹತ್ರ ನಾವ್ಯಾಕೆ ತೊಗೋಬೇಕಲ್ವಾ? ದಯವಿಟ್ಟು ಯಾರೇ ಆದ್ರೂ ಯಾವುದೇ ಬ್ರಾಂಡೆಡ್ ರವೆ ಆಗಿರಲಿ, ಗೋಧಿ ಆಗಿರಲಿ, ಮೈದಾ ಆಗಿರಲಿ, ಏನೇ ಆಗಿರಲಿ, ಒಡೆದೋಗಿರೋ ಪ್ಯಾಕೆಟ್ನ ಯಾರೂ ತೊಗೊಳಕ್ಕೆ ಹೋಗ್ಬೇಡಿ. ಯಾಕಂದರೆ ಅದನ್ನು ಹೆಂಗೆ ಹೆಂಗೆ ತುಂಬಿರ್ತಾರೋ ಗೊತ್ತಿಲ್ಲ, ಅವರು ಯಾವ್ಯಾವ ರೀತಿ ಪ್ಯಾಕೆಟ್ ಮಾಡಿ ತುಂಬಿರ್ತಾರೋ ನಮಗಂತೂ ಗೊತ್ತಿಲ್ಲ. ಸಾಧ್ಯವಾದಷ್ಟು ಮನೆಯಲ್ಲಿ ಸಾಧ್ಯವಾದಷ್ಟು ಗೋಧಿ ಹಿಟ್ಟಾಗಲಿ ಅಕ್ಕಿ ಹಿಟ್ಟಾಗಲಿ ಏನೇ ಆದರೂ ಮನೆ ಮಾಡ್ಕೊಳ್ಳೋದಕ್ಕೆ ಅಂಥದ್ದನ್ನು ಮನೇಲಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಅಕಸ್ಮಾತ್ ಆಗೋದೇ ಇಲ್ಲ, ಈ ಕಾಳು ಕಡ್ಡಿಗಳು ಆಗೋದೇ ಇಲ್ಲ ಅನ್ನೋದಾದರೆ ಅಂಗಡಿಯಿಂದ ತೊಗೊಂಡು ಬನ್ನಿ, ಆದರೆ ಲೂಸ್ ಮಾತ್ರ ತೊಗೊಂಡು ಬರಬೇಡಿ ಅಂತಲೇ ಹೇಳ್ತೀನಿ. ಒಡೆದೋಗಿತ್ತು, ಚೆಲ್ಲೋಗಿತ್ತು, ನನ್ನ ಈಗ ತಾನೇ ತೆಗೆದಿಟ್ಟಿದ್ದೀನಿ ಅಂತೆಲ್ಲ ಸುಳ್ಳು ಹೇಳ್ತಾರೆ, ಅಂಥದ್ರಿಂದ ತೊಗೊಂಡು ಬರೋಕ್ಕೆ ಹೋಗಬೇಡಿ ಅಂತಲೇ ಹೇಳ್ತೀನಿ. ಗೋಧಿ ಎಲ್ಲ ಆಲ್ರೆಡಿ ನಾನು ಕ್ಲೀನ್ ಮಾಡಿ ಇಟ್ಟಿದ್ದೆ ಅದನ್ನೆಲ್ಲನೂ. ಈಗ ಇನ್ನೊಂದು ಸಲ ಚೆನ್ನಾಗಿ ಕೇರಿ ಅದನ್ನು ಸ್ವಲ್ಪ ಧೂಳೇನಾದರೂ ಇದ್ದರೆ ಹೋಗಲಿ, ಮೇಲ್ಗಡೆ ಸ್ವಲ್ಪ ಸಿಪ್ಪೆ ತೆಗೆದಿರೋ ಗೋಧಿ ಒಂದೊಂದಿತ್ತು, ಅದನ್ನು ತೆಗೆದುಬಿಟ್ಟು ಇದಕ್ಕೆ ನಾನು ಸುಮಾರು 1/4 kgಗಿಂತ ಕಡಿಮೆ ಒಂದು 200 ಗ್ರಾಮಷ್ಟು ಮೆಂತ್ಯ ಇತ್ತು, ಅದನ್ನು ಹಾಕಿದ್ದೀನಿ. 200 ಗ್ರಾಮಷ್ಟು ಸೋಯಾ ಕಾಳಿತ್ತು, ಅದನ್ನು ಹಾಕಿದ್ದೀನಿ. ಬೇಕಂದರೆ ನೀವು ಸಬ್ಬಕ್ಕಿ ಹಾಕೋಬೋದು, ಸಾಬುದಾನ ಅಲ್ಲ, ಸಬ್ಬಕ್ಕಿನ ಹಾಕಿ ನೀವು ಚಪಾತಿನ ಮಾಡ್ಕೋಬೋದು. ಚಪಾತಿ ತುಂಬ ಮೃದುವಾಗಿ ಬರುತ್ತೆ. ಅಂದರೆ ಚಪಾತಿ ಮಾಡೋದು 1 ಅವರ್ ಅಥವಾ ಹಾಫ್ ಆನ್ ಅವರು ನೆನೆಸಲೇಬೇಕು. ಉಗುರು ಬೆಚ್ಚಗಿನ ನೀರಿನಲ್ಲಿ ಕಲಸಬೇಕಾಗತ್ತೆ. ಸ್ವಲ್ಪ ಎಣ್ಣೆ, ಸ್ವಲ್ಪ ಉಪ್ಪು, ಉಗುರು ಬೆಚ್ಚಗಿನ ನೀರಲ್ಲಿ ಚಪಾತಿ ಹಿಟ್ಟು ಕಲಸಿ 1 ಅವರ್ ಆದರೂ ಇಟ್ಟರೆ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ. ಬೆಳಿಗ್ಗೆ ಮಾಡೋದಾದರೆ ರಾತ್ರಿ ಹೊತ್ತು ಕಲಸಿಡಿ, ಅಥವಾ ಮಧ್ಯಾಹ್ನ ಮಾಡೋದಾದರೆ ಬೆಳಿಗ್ಗೆ ಕಲಸಿಡಿ. ತುಂಬ ಅರ್ಜೆಂಟ್ ಅರ್ಜೆಂಟ್ ಮಾಡ್ತಿದ್ದೀನಿ ಅನ್ನೋದಾದರೆ ಮಿನಿಮಮ್ ಅರ್ಧ ಗಂಟೆನಾದರೂ ನೆನಿಬೇಕು. ತುಂಬ ಚೆನ್ನಾಗಿ ಮೃದುವಾಗಿ ನೀವು ಮಧ್ಯಾಹ್ನ ತಿಂದ್ರೂ ಸಂಜೆ ತಿಂದ್ರೂ ಅದೇ ಸ್ಮೂತ್ನೆಸ್ ಖಂಡಿತವಾಗ್ಲೂ ಇರುತ್ತೆ ಅಂತಲೇ ಹೇಳ್ತೀನಿ. ಇನ್ನು ಇದು ಮೆಂತ್ಯ ಅಂತೂ ದೇಹಕ್ಕೆ ತಂಪು, ಗೋಧಿ ತುಂಬ ಹೀಟು, ಮೆಂತ್ಯ ತಂಪು, ಮತ್ತು ಸೋಯಾ ಕಾಳು ಒಳ್ಳೆ ಪ್ರೋಟೀನ್, ರಿಚ್ ಪ್ರೋಟೀನ್ ಇರತಕ್ಕಂಥದ್ದು. ಇದೆಲ್ಲ ನಮ್ಮ ದೇಹಕ್ಕೆ ಸೇರಿದ್ರೆ ಒಳ್ಳೆ, ನಮ್ಮ ದೇಹಕ್ಕೆ ಎಷ್ಟು ಹೇಳೋದು ಅಷ್ಟು ಒಂದು ರಿಚ್ ಪ್ರೋಟೀನ್ ಇರ್ತಕ್ಕಂಥದ್ದು ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ಹಾಗಾಗಿ ನಾನು ಯಾವಾಗ್ಲೂ ನಾನು ಗೋಧಿನ ಮಾಡಿಸ್ಬೇಕಾದ್ರೆ ಇದೇ ಥರನೇ ನಾನು ಮಾಡಿಸೋದು. ಎಲ್ಲ ಸೋಯಾ ಕಾಳನ್ನು ಹಾಕಿ, ಮೆಂತ್ಯ ಹಾಕಿ, ಸಬ್ಬಕ್ಕಿ ಹಾಕಿ ಮಾಡಿಸ್ತೀನಿ. ಸಬ್ಬಕ್ಕಿ ಖಾಲಿಯಾಗಿತ್ತು, ಬರೀ ಸೋಯಾ ಕಾಳು ಮತ್ತು ಮೆಂತ್ಯನ ಹಾಕಿ ಮಾಡ್ತಾಯಿದ್ದೀನಿ. ಇವಾಗೆಲ್ಲ ಯುಟಿಲಿಟಿ ಎಲ್ಲ ಏರಿಯನ್ನೆಲ್ಲ ನಾವು ಕ್ಲೀನ್ ಮಾಡ್ಕೋತೀನಿ. ಇವತ್ತೇ ಮಿಲ್ ಮಾಡಿಸ್ಕೊಂಡು ಬಂದರೆ ನಾಳೆ ತನಕ ಸ್ವಲ್ಪ ತಣ್ಣಗೆ ಚೆನ್ನಾಗಿ ಆರಿರಬೇಕು. ಬಿಸಿ ಬಿಸಿ ಇರಬೇಕಾದ್ರೇ ನಾನೇನಾದ್ರೂ ಗೋಧಿನ ರೆಡಿ ಮಾಡಿಬಿಡ್ತು ಅಂತಂದರೆ ನಿಜಕ್ಕೂ ಗೋಧಿ ಹಿಟ್ಟು ಹಾಳಾಗುತ್ತೆ. ಯಾವುದೇ ಆದ್ರೂ ಅಷ್ಟೇ, ಅಕ್ಕಿನೇ ಆಗಲಿ ಗೋಧಿನೇ ಆಗಲಿ, ಮಿಲ್ ಮಾಡಿಸ್ಕೊಂಡು ಬಂದಮೇಲೆ ಯಾವುದೇ ಕಾರಣಕ್ಕೂ ಬಿಸಿ ಬಿಸಿ ಇರಬೇಕಾದ್ರೆ ಜರಡಿ ಹಾಡಿ ಬಾಕ್ಸು ತುಂಬಾರ್ದು, ಅದು ಬೇಗ ಹುಳ ಬಂದು ಹಾಳಾಗ್ಬಿಡುತ್ತೆ. ಚೆನ್ನಾಗಿ ತಣ್ಣಗೆ ಆರಬೇಕು. ಆರಾದ್ಮೇಲೆ ಜರಡೆ ಹಿಡಿದು ತುಂಬ್ತೀನಿ. ಈಗ ಯುಟಿಲಿಟಿ ಏರಿಯಾ ಎಲ್ಲ ಫುಲ್ಲು ಯಾವ ರೀತಿ ಅಂತಂದರೆ ಒಂದು ವಾರ ಆಗಿತ್ತಾ, ಈ ಕಡೆ ಸೈಡ್ ಮನೆಯವ್ರು ಬೇರೆ ಇದ್ದಾರೆ, ಅವರು ಮೇಲಿಂದ ತೆಗ್ದು ಏನೇನೋ ಹಾಕ್ತಾ ಇರ್ತಾರೆ. ಚಾಕ್ಲೇಟ್ ತಿಂದಿರೋದು, ಬಿಸ್ಕೆಟ್ ತಿಂದಿರೋದು, ಆ ಗಿಡಗಳಲ್ಲಿ ಮೇಲ್ಗಡೆ ಎಲ್ಲ ಗಿಡಗಳು ಹಾಕಿ ಬೆಳೆದಿದೆ, ಆ ಗಿಡಗಳೆಲ್ಲ ಕಿತ್ತು ಕಿತ್ತು ಎಸೆದಂಗೆಲ್ಲ ಮಾಡ್ತಾಯಿರ್ತಾರೆ. ಅದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡ್ಕೊಳ್ಳಿಲ್ಲ ಅಂದರೆ ಗಾಳಿ ಬೀಸಿದ ತಕ್ಷಣ ಮನೆ ಒಳಗಡೆ ಬರುತ್ತೆ. ಹಾಗಾಗಿ ಎಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಂಬಿಡೋಣ. ನಾಳೆ ಏನಾದರೂ ಗೋಧಿನೋ ಅಕ್ಕಿನೋ ಏನಾದ್ರೂ ಕ್ಲೀನಾಗಿ ತೊಳೆದ ಹಾರ ಹಾಕಿದ್ರೆ ಇದೇ ಜಾಗದಲ್ಲಿ ಒಂದು ಕವರ್ ಹಾಕ್ಬಿಟ್ಟು ನೀಟಾಗಿ ತೊಳೆದ ಹಾಕ್ಬೋದು ಅಂದ್ಬಿಟ್ಟು ಎಲ್ಲನೂ ಕ್ಲೀನಾಗಿ ಕಸ ಗುಡಿಸ್ಕೊಳ್ತಾ ಇದ್ದೀನಿ. ಕಸ ಗುಡಿಸ್ಕೊಂಡಾದ್ಮೇಲೆ ಮುಂದಿನ ಕೆಲಸಗಳನ್ನ ನೋಡ್ಕೊಳ್ತೀನಿ. ಸ್ನೇಹಿತರೆ, ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೀವು ನನಗೋಸ್ಕರ ಮುಖ ತೋರಿಸಿ ವಿಡಿಯೋ ಮಾಡಿ ಅಂದಿದ್ದಕ್ಕೆ ತುಂಬ thanks, thank you. ನನ್ನ ಬಗ್ಗೆ ಕಾಳಜಿ ಇರೋದಕ್ಕೆ. ನನ್ನ ಸ್ಥಿತಿ ಆ ಥರ ಇದೆ, ಬೇಜಾರು ಮಾಡ್ಕೊಳ್ಬೇಡಿ. ಮುಂದಿನ ದಿನಗಳಲ್ಲಿ ಖಂಡಿತ ಆದಷ್ಟು ಪ್ರಯತ್ನ ಪಡ್ತೀನಿ. ಆದ್ರೂ ಇದೇ ಈ ಥರ ವಿಡಿಯೋ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದೀನಲ್ಲ, ಅದಕ್ಕೆ ಖುಷಿ ಆಯಿತು ಅಂತ ಹೇಳ್ತಾ thank you. Next ವಿಡಿಯೋದಲ್ಲಿ ಸಿಗ್ತೀನಿ.